ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ये नंबर मार को यो करेगा तो मालूम पड़ता है काय की। हाँ।
ಅವರು ಭಾಳ ದಿವಸದಿಂದ ಈಚೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದ, ಸ್ಕೂಲ್ ಡ್ರೈವರ್ ಆಗಿದ್ದ. ಅಲ್ಲಿಂದ ಬಿಟ್ಟ ನಂತರ ಹೆವಿ ಬ್ಯಾಡ್ಜ್ ಮಾಡಿಸ್ಕೊಂಡು ಕ್ಯಾಂಟರ್ ಡ್ರೈವರ್ ಆಗಿ ಭತ್ತದ ಲೋಡನ್ನು ಟ್ರಿಪ್ ಮುಖಾಂತರ ಸಾಗಿಸ್ತಾ ಇದ್ದ. ಆ ನಿಟ್ಟಿನಲ್ಲಿ ಶನಿವಾರ ಒಂದಿನ ರಜೆ ತೊಗೊಂಡು ಸಾಗರಕ್ಕೆ ರೇಷನ್ ಕೊಡಬೇಕು ಅಂತ ಹೇಳಿ ಅವರ ರಿಲೇಷನ್ ಮನೆಗೆ ಬಂದು ವಾಪಸ್ ಹೋಗೋ ಹಿಂಗಾಗಿದೆ. ಸೊ ನಮಗೆ ಮಂಗಳವಾರದಿಂದ ಫೋನ್ ಸ್ವಿಚ್ ಆಫ್ ಇತ್ತು. ಬಟ್ ನಾವೇನೋ ಗಾಡಿ ಟ್ರಿಪ್ ಹೋಗಿದ್ದಾನೆ ಅನ್ನೋ ಅನಿಸಿಕೆ ನಮ್ಮಲ್ಲಿ ಬಂದಿರೋದ್ರಿಂದ ನಾವು ಯಾವುದೇ ರೀತಿ ಅವನ ಕಡೆ ಗಮನ ತಗೊಂಡಿಲ್ಲ. ಇವತ್ತು ಸ್ಟೇಷನಿಂದ ಇನ್ಫಾರ್ಮೇಷನ್ ಬಂದ ತಕ್ಷಣವೇ ನಾವು ಅಲರ್ಟ್ ಆಗಿ ಈಗ ಬಂದಿದ್ದೇವೆ. ಈಗ ಸ್ಪಾಟಿಗೆ ಬಂದು ಸ್ಪಾಟಲ್ಲಿ ನೋಡಿದ್ದೇವೆ. ಅದು ಬಾಡಿ ನಮ್ಮ ಮಾರುತಿ ಅವ್ರದ್ದನ್ನು ಕನ್ಫರ್ಮ್ ಮಾಡಿದ್ದೀವಿ.
24 ವರ್ಷ ಒಬ್ಬ 26 ವರ್ಷದ ಒಬ್ಬ ಯುವಕನ ಮೃತದೇಹ ಒಂದು ಕಾರಲ್ಲಿ ಸಿಕ್ಕಿದೆ ಸರ್, ಡೀಟೇಲ್ಸ್.
ಅದೇನಿಲ್ಲ, ಅದು ಈಗ ಬಾಪಟ್ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಒಂದು ಕಾರ್ನಲ್ಲಿ ಇವತ್ತು ನಮಗೆ ಬೆಳಿಗ್ಗೆ ಮಾಹಿತಿ ಕೊಟ್ಟ ಪ್ರಕಾರ ಒಂದು ಡೆಡ್ ಬಾಡಿ ಇದೆ ಸರ್, ಕೊಳೆತ ಸ್ಥಿತಿಯಲ್ಲಿದೆ ಅಂತ ಮಾಹಿತಿ ಕೊಟ್ಟರು. ನಮ್ಮ PSI ಮತ್ತು ತಂಡದವರು ಹೋಗಿ ನೋಡಿದವಾಗ ಅದು ಸಂಪೂರ್ಣವಾಗಿ ಕೊಳೆತ ಪರಿಸ್ಥಿತಿ ಇದೆ. ಸಂಪೂರ್ಣ ಅಂದ್ರೆ ಒಂದು 2 to 3 days ಆಗಿರ್ಬೋದು ಮ್ಯಾಕ್ಸಿಮಮ್. ಆ ರೀತಿ ಸ್ಥಿತಿಯಲ್ಲಿರುವಂಥ ಬಾಡಿಯನ್ನು ಹೋಗಿ ನೋಡಿದಾಗ ಮೇಲ್ನೋಟಕ್ಕೆ ಯಾವುದೇ ರೀತಿಯಾದಂಥ ಇಂಜುರಿ ಆದರೂ ಏನು ಕಾಣ್ತಿದ್ದಿಲ್ಲ. ಹಿಂದಿನ ಸೀಟಲ್ಲಿ ಅವರು ಮಲಿಕೊಂಡಿದ್ದರು. ಮತ್ತೆ ಬನಿಯ ಶರ್ಟನ್ನು ಬಿಚ್ಕೊಂಡು ಹೊದ್ಕೊಂಡು ಮಲಿಕೊಂಡ ಪರಿಸ್ಥಿತಿಯಲ್ಲಿ ಅವರು ದೇಹ ಸಿಕ್ಕಿರ್ತದೆ. ಆದರೂ ಸಹ ಈ ಕುರಿತಾಗಿ ಏನಾದ್ರು ನಡೆದಿರ್ಬೋದು, ಸಂಶಯ ಇರ್ಬೋದು ಅನ್ನೋ ಕಾರಣದಿಂದ ಅದನ್ನು ನಾವು 174 ಸಿದಲ್ಲಿ ಈಗಾಗಲೇ ಪ್ರಕರಣವನ್ನು ತಗೊಂಡಿದ್ದೀವಿ. ಅವರು ಮಾರುತಿ KR ಅಂತ ಹೇಳಿ ಕಾಡಿನಲ್ಲಿ ಶಿಕಾರಿಪುರದವರಿದ್ದಾರೆ. ಇವರು ವೃತ್ತಿಯಿಂದ ಚಾಲಕರಿದ್ದಾರೆ. ನಾವು ಸಿಕ್ಕಿದಂಥ ಕಾರು ಏನು ಇಂಡಿಕಾ ಗಾಡಿ ಇದೆಯಲ್ಲ, ಅದು ಅವ್ರದ್ದೇ ವೆಹಿಕಲ್ ಇದೆ. ಅವ್ರದ್ದನ್ನು ಅವಾಗವಾಗ ಬಾಡಿಗೆ ಬರ್ತಾ ಇದ್ರು. ಹೆಚ್ಚಿನದಾಗಿ ಅದು ಅವರು ಹಿಂದಿನ ಸೀಟಲ್ಲಿ ದೈಹಿಕ ಸಮಸ್ಯೆಯಿಂದ ಅಥವಾ ಬೇರೆ ಯಾವ್ದ್ರಿಂದ ಸತ್ತಿರುವಂಥ ಸಾಧ್ಯತೆಯೇ ಹೆಚ್ಚಾಗಿ ಕಾಣ್ತಾ ಇದೆ. ಇಲ್ಲಿ ತನಕ ಯಾವುದೇ ರೀತಿಯಾದಂಥ ಏನು ಕೊಲೆ ಅಥವಾ ಬೇರೆ ಅಪರಾಧ ಅದು ಯಾವುದು ಕಾಣ್ತಾ ಇಲ್ಲ. ಅದು ತನಿಖೆ ನಡೀತಿದೆ. ಮತ್ತೆ ಈಗಾಗಲೇ ನಾವು ವೈದ್ಯರ ಹತ್ರ ದೇಹನ ಪೋಸ್ಟ್ ಮಾರ್ಟಮ್ ಮಾಡಿಸಿದಾಗೂ ಸಹ ಯಾವುದೇ ಮರ್ಡರ್ ಅಥವಾ ಮೇಜರ್ ಇಂಜುರೀಸ್ ಕುರಿತಾಗಿ ಯಾವುದೇ ಕುರುಹು ಸಿಕ್ಕಿಲ್ಲ. ಮತ್ತೆ ಏನಾದರೂ ಪಾಯ್ಸನ್ ಇರ್ಬೋದು ಅಥವಾ ಬೇರೆ ಕಾರಣ ಇರ್ಬೋದು ಅಂತೇಳಿ ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಅದು ನೋಡಿದ ಮೇಲೆ ಗೊತ್ತಾಗಬೇಕಷ್ಟೇ.
ಸೊ ಸಾಗರಕ್ಕೆ.
ಎಸ್, ಇದಾಗಿತ್ತು TIMES OF SAGAR news. ನಮಸ್ತೆ.